ಅಕ್ರಮ ಮರಳು ದಂಧೆಕೋರರು ಮಾನ್ವಿ ತಾಲೂಕಿನ ಮದ್ಲಾಪುರ ಗ್ರಾಮದ ತುಂಗಭದ್ರಾ ನದಿಗೆ ಕನ್ನ ಹಾಕಿ ಪೊಲೀಸ್ ಇಲಾಖೆಯ ಕಣ್ಣು ತಪ್ಪಿಸಿ ಟಿಪ್ಪರ್ಗಳಲ್ಲಿ ಮರಳು ಸಾಗಣೆ ಮಾಡುವುದನ್ನು ಮನಗಂಡು ಮುಂಜಾನೆ ಅಗ್ನಿ ಎಂದೇ ಹೆಸರುವಾಸಿಯಾದ ಪಿಐ ಕೆಂಚಾರೆಡ್ಡಿ ದಾಳಿ ಮಾಡಿ ಹದಿನೆಂಟು ಟಿಪ್ಪರ್, ಒಂದು ಹಿಟಾಚಿಯನ್ನು ಅಂದರ್ ಹಾಕಿ ಪ್ರಕರಣ ದಾಖಲಿಸಿರುವುದು ಇತಿಹಾಸವಾಗಿದೆ.
ನನ್ನ ಹೆಸರು ಮುದ್ಕಪ್ಪ ನಾಯಕ್, ಬಹುಜನ ಸಮಾಜ ಪಾರ್ಟಿ, ಮಾನ್ವಿ. ಇಂದು ಮದ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮರಳು ಗಣಿಕೆ ಮ- ಸಾಗಾಣಿಕೆ ಮಾಡುತ್ತಿದ್ದ ಹತ್ತೊಂಬತ್ತು ಟಿಪ್ಪರ್ಗಳನ್ನು ಆ, ವಶಕ್ಕೆ ಪಡೆದು ಪ್ರಕರಣ ದಾಖಲಾಸಿ ದಾಖಲಾಗಿಸಿರುವ ಕೆಂಚ ಪಿ ಐ ಕೆಂಚಾರೆಡ್ಡಿ ಅವರಿಗೆ ಅಭಿ- ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇಂಥ ಒಂದು ದಿಟ್ಟ ಅಧಿಕಾರಿಗಳು ನಮ್ಮ ತಾಲೂಕಿನಿಗೆ ಅತ್ಯವಶ್ಯ ಇದ್ದು, ಈಗ ವರ್ಷಾನುಗಟ್ಟಲೆ ಇದೇ ರೀತಿ ಅಕ್ರಮವಾಗಿ ದಂಧೆ ಮಾಡುತ್ತಿದ್ದಾರೆ. ಅದನ್ನು ತಡೆಗಟ್ಟುವ ಅತ್ಯವಶ್ಯ ಇದೆ. ಆದ್ ಸರ್ಕಾರದ ಖಜಾನೆಗೆ ನಷ್ಟ ಮಾಡುತ್ತಿದ್ದು, ಇಂಥ ಒಂದು ಅಧಿಕ್ ಇಂಥ ಒಂದು ಅಧಿಕಾರಿಗಳು ನಮ್ಮ ತಾಲೂಕಿಗೆ ಅತ್- ಆ, ಬೇಕಾ ಬೇಕಿದ್ದು ಮ್, ಬಂದು ಇಂಥ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡದಕ್ಕೆ ನನ್ನ ಧನ್ಯವಾದಗಳು.
ಅಲ್ಲ ಸರ್, ಏನಂತಂದ್ರೆ ಈ ರೀತಿಯಾಗಿ ಅಕ್ರಮ ಮರಳುಗಾರಿಕೆ ನಡೀತದೆ ಅಂದಮೇಲೆ ಇಲ್ಲಿ ಏನು ಸರ್ ಕ- ಗಣಿ ಇಲಾಖೆ ಏನು ಮಾಡ್ತಾ ಇದೆ?
ಅದು ಗಣಿ ಇಲಾಖೆ ಕಣ್ಣು ಮುಚ್ಕೊಂಡು ಕುಂತಿದೆ. ಅವರೆಲ್ಲ ಲಂಚ ತಗೊಂಡು ಆಫೀಸಿನಲ್ಲಿ ಕೊಡ್ತಾರೆ. ಅವರು ಯಾವುದೇ ಇಂಡೆಂಟ್ ಇಂಡೆಂಟ್ ಇಲ್ಲದೆ ಗಾಡಿಗಳು ಓಡಿಸೋಕ್ಕೆ ಅನುಕೂಲ ಮಾಡಿಕೊಡ್ತಾರೆ ರಾತ್ರಿ ರಾತ್ರಿ. ಇಂಥ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ದಿಟ್ಟ ಡಿ ಸಿ ಅಧಿ ನಮ್ಮ ರಾಯಚೂರು ಜಿಲ್ಲೆಗೆ ಅವಶ್ಯಕತೆ ಇದೆ. ಅಂಥ ಡಿ ಸಿ ಬಂದು ಇಂಥ ಒಂದು ಅಕ್ರ ಈ ಅಕ್ರಮಗಳನ್ನು ತಡೆಗಟ್ಟುವುದಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ನನ್ನ ಅನಿಸಿಕೆ.
ಮಾನ್ವಿ ತಾಲೂಕಿನ ಮದ್ಲಾಪುರ ಗ್ರಾಮದಲ್ಲಿ ಮರಳು ಖದೀಮರು ನದಿಯಲ್ಲಿಯೇ ದಾರಿ ಮಾಡಿಕೊಂಡು ಹಿಟಾಚಿ ಮೂಲಕ ಮರಳು ಸಾಗಣೆ ಮಾಡುತ್ತಿದ್ದರು. ಆದರೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವುಂಟು ಮಾಡಿ ಸರ್ಕಾರದ ಅಧಿಕಾರಿಗಳಿಗೆ ಮರಳು ಖದೀಮರು ಸವಾಲಾಗಿದ್ದರು. ಮಾನ್ವಿ ಠಾಣೆಯ ಇತಿಹಾಸದಲ್ಲಿಯೇ ಯಾವೊಬ್ಬ ಅಧಿಕಾರಿಯೂ ಇಂತಹ ದಾಳಿ ಮಾಡಿ ಕ್ರಮ ಕೈಗೊಂಡಿರುವುದಿಲ್ಲ. ಮಾನ್ವಿಗೆ ಕೆಂಚಾರೆಡ್ಡಿ ಎಂಬ ಅಧಿಕಾರಿ ಬಂದಿರುವುದು ನೋಡಿದರೆ ಅಗ್ನಿ ತರ ಕೆಲಸ ಮಾಡಿ ಅಕ್ರಮ ದಂಧೆಕೋರರಿಗೆ ಭಯ ಹುಟ್ಟಿಸುವ ಕೆಲಸ ಮಾಡಿದ್ದಾರೆಂದು ಮಾನ್ವಿಯ ಜನತೆ ಅಲ್ಲಲ್ಲಿ ಚರ್ಚೆಯ ರೂಪದಲ್ಲಿ ಮಾತನಾಡುತ್ತಿದ್ದಾರೆ.
ಸೇವಾ ಫೌಂಡೇಶನ್, ಜಾವೇದ್ ಖಾನ್. ಮಾನ್ವಿ ತಾಲೂಕಿನ ಏನು ಮದ್ಲಾಪುರ ಗ್ರಾಮದಲ್ಲಿ ಇವತ್ತು ಮುಂಜಾನೆ ಸರಿಸುಮಾರು ಮೂರುವರೆ ಗಂಟೆಗೆ ಮಾನ್ವಿ ಪಟ್ಟಣಕ್ಕೆ ನೂತನವಾಗಿ ಏನು ಚಾರ್ಜನ್ನು ತಗೊಂಡಿರುವಂಥ ಸೋಮಶೇಖರ್ ಕೆಂಚಾರೆಡ್ಡಿ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬರು, ಪಿ ಐ ಸಾಹೇಬರು ಇವತ್ತು ಹತ್ತೊಂಬತ್ತು ಟಿಪ್ಪರ್ಗಳು, ಹದಿನೆಂಟು ಟಿಪ್ಪರ್ಗಳು, ಒಂದು ಹಿಟ್ಯಾಚಿಯನ್ನು ಹಿಡಿಯುವ ಮೂಲಕ ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಿದ್ದಾರೆ. ಅವರಿಗೆ ಜನಸೇವಾ ಫೌಂಡೇಶನ್ ಕಡೆಯಿಂದ, ಸಂಸ್ಥೆ ಎಲ್ಲ ಸಂಘಟನೆಗಳಿಂದ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ ಮಾಧ್ಯಮದ ಮುಖಾಂತರ. ಹಾಗೆ ರಾಜಧನ ತುಂಬದೆ ಸರ್ಕಾರಕ್ಕೆ ಮೋಸವನ್ನು ಮಾಡಿ ಸತತ ಐದು ವರ್ಷಗಳಿಂದ ಏನು ನಮ್ಮ ನದಿಯ ಎದೆಯನ್ನು ಬಗೆದು ಅಕ್ರಮ ಮರಳನ್ನು ಸಾಗಿಸ್ತಿದ್ರು, ಅಂಥವರಿಗೆ ಇವತ್ತು ಕಡಿವಾಣ ಹಾಕಿದ್ದಾರೆ. ಈ ಸೋಮಶೇಖರ್ ಕೆಂಚಾರೆಡ್ಡಿ ಸಾಹೇಬರು ಪ್ರಕರಣ ದಾಖಲು ಮಾಡಿ ಮತ್ತೆ ಮುಂದೆ ಸರ್ಕಾರದ ಖಜಾನೆಗೆ ಯಾವುದೇ ನಷ್ಟ ಆಗದಂತೆ ನೋಡ್ಕೊಳ್ತಾ ಇದ್ದಾರೆ. ಅವರಿಗೆ ಕೃತಜ್ಞತೆಗಳು. ಆಮೇಲೆ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಪುಟ್ಟಮಾದಯ್ಯ ಸ್ವಾಮಿ ಸರ್ ಅವರು ಏನು ದಕ್ಷತೆಯನ್ನು ಕಾಪಾಡಿ ದಿಟ್ಟತನದಿಂದ ಒಂದು ಈ ಕ- ಈ ಈ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಟಿಪ್ಪರ್ಗಳನ್ನು ಹಿಡಿಯುವ ಮುಖಾಂತರ ಇದು ಮೊಟ್ಟ ಮೊದಲನೇ ರೈಡ್ ಅಂತ ನಾನು ಹೇಳಬಲ್ಲೆ. ಯಾಕಂತಂದರೆ ಇಡೀ ಜಿಲ್ಲೆಯಲ್ಲಿ ಇಷ್ಟು ಟಿಪ್ಪರ್ಗಳು, ಇಷ್ಟು ಹಿಟಾಚಿಗಳು ಯಾವತ್ತೂ ಯಾರೂ ಹಿಡಿದಿಲ್ಲ. ಈ ದಕ್ಷತನಕ್ಕೆ ಅವರಿಗೆ ಗೌರವವನ್ನು ನಾವು ಈಗ ಆಲ್ರೆಡಿ ಸಮರ್ಪಿಸಿ ಬಂದಿದ್ದೀವಿ. ಹಾಗೆ ಇದೇ ರೀತಿಯಾಗಿ ಸರ್ಕಾರದ ರಾಜಧನವನ್ನು ಕಾಪಾಡುತ್ತಾ ಹೋದಲ್ಲಿ ಮುಂದೆ ಅಕ್ರಮಗಳಿಗೆ ಕಡಿವಾಣ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಅಲ್ಲ ಸರ್, ಏನಂತಂದ್ರೆ ಮದ್ಲಾಪುರ ಗ್ರಾಮದಲ್ಲಿ ಅಥವಾ ತುಂಗಭದ್ರಾ ನದಿ ಹಾದು ಹೋಗಿದೆ.
ಧನ್ಯವಾದಗಳು.
ಈ ರಾತ್ರೋರಾತ್ರಿ ಈ ರೀತಿ ಪೊಲೀಸ್ ಇನ್ಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಕೆಂಚರೆಡ್ಡಿ ರೈಡ್ ಮಾಡ್ತಾರೆ ಅಂದಮೇಲೆ ಇದರಲ್ಲಿ ಗಣಿ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಷ್ಟೊಂದು ಟಿಪ್ಪರ್ಗಳಲ್ಲಿ ಅಕ್ರಮವಾಗಿ ನದಿಯನ್ನೇ ಆ, ಬಗೆದು ಬಗಿತಾ ಇದ್ದಾರೆ ಅಂದಮೇಲೆ ಇದಕ್ಕೆ ಏನ್ ಸರ್, ಈ ರೀತಿಯಾಗಿ ರೈಡ್ ಮಾಡಿದ್ದಾರೆ ಅಂದಮೇಲೆ ಒಂದು ರಾಯಚೂರು ಜಿಲ್ಲೆಯಲ್ಲಿ ಒಂದು ದಾಖಲೆ ಅಂತ ಹೇಳ್ಬೋದು.
ನಿಜ ಸರ್. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ನಾವು ಕಂಡ ಹಾಗೆ ಹದಿನೆಂಟು ಟಿಪ್ಪರು, ಒಂದು ಇಟ್ಯಾಚಿ, ನಾಲ್ಕು ಟ್ರ್ಯಾಕ್ಟರ್ಗಳು ಯಾರು ಯಾವತ್ತೂ ಸ್ಟೇಷನಿಗೆ ಕರ್ಕೊಂಡು ಬಂದು ಎಫ್ ಐ ಆರ್ ಮಾಡಿದ್ದು ನಾವು ನೋಡಲಿಲ್ಲ. ಇದು ಇತಿಹಾಸ ಅಂತ ಅನ್ಬೋದು. ಕೆಂಚಾರೆಡ್ಡಿ ಸಾಹೇಬರು ತುಂಬ ಏನು ದಕ್ಷತೆಯಿಂದ, ದಿಟ್ಟತನದಿಂದ ಈ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತೆಲ್ಲ ನಮ್ಮ ಸಂಘ ಸಂಘಟನೆ ಅವರಿಗೆ ತುಂಬ ಸಂತೋಷದ ದಿನ ಆ, ಇವತ್ತು. ಯಾಕಂತಂದರೆ ಅವರು ಆ, ಸರ್ಕಾರದ ಯಾವುದೇ ರಾಜಧನ ಇಲ್ಲದೆ ರಾತ್ರೋರಾತ್ರಿ ನದಿಯನ್ನು ಮದ್ಲಾಪುರ ಆಗಲಿ, ಚೀಕಲ್ಪರ್ವಿ ಆಗಲಿ, ಯಡಿವಾಳ ಆಗಲಿ, ಈ ಗ್ರಾಮಗಳಲ್ಲಿ ಅಕ್ರಮ ಮರಳು ಮತ್ತು ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇದ್ದು ರಾಜಾರೋಷವಾಗಿ, ಕಾನೂನಿನ ಭಯವಿಲ್ಲದೆ ರಾಜಾರೋಷವಾಗಿ ನಡೆಯುತ್ತಿತ್ತು. ಇಂದಿನಿಂದ ಈ ಕೆಲಸಗಳೆಲ್ಲ ನಡೆಯಲ್ಲ. ಯಾಕಂತಂದ್ರೆ ದಕ್ಷ ಆಫೀಸರ್ ಇವತ್ತು ಮಾನ್ವಿಗೆ ಸೋಮಶೇಖರ್ ಕೆಂಚಾರೆಡ್ಡಿ ಸಾಹೇಬರು ಬಂದಿದ್ದಾರೆ. ಎಲ್ಲರೂ ಎಚ್ಚರವಾಗಿರಬೇಕು. ಯಾರು ಅಕ್ರಮವನ್ನು ಎಸಗುತ್ತಾರೆ ಅವರು ಎಚ್ಚರವಾಗಿರ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.